ಸಿಲ್ವರ್ಗೆ ಇಂಡಸ್ಟ್ರಿಯಲ್ ಯೂಸೇಜು ಕೂಡ ಇದೆ.
ಹ್ಮ್.
ಏನು ಈ ಇಂಡಸ್ಟ್ರಿಯಲ್ ಯೂಸೇಜ್ ಅಂದರೆ, ಈಗ ನೀವು ಎಲೆಕ್ಟ್ರಿಕಲ್ ವೆಹಿಕಲ್ಸ್ ನೋಡ್ತಾ ಇದ್ದೀರಾ, ಇ ವಿಸ್, ಅದರಲ್ಲಿ ಎಲ್ಲನೂ ಕೂಡ ಸಿಲ್ವರಿನ ಬಳಕೆ ಇದೆ.
ಹ್ಮ್.
ಸೋಲಾರ್ ಏನು ಪವರ್ ಆಗಿ ನಾವು ಯೂಸ್ ಮಾಡ್ತಿದ್ದೀವಿ ಸೋಲಾರನ್ನು, ಅದರಲ್ಲೂ ಕೂಡ ಸೋಲಾರ್ ಪ್ಯಾನೆಲ್ಸ್ಗಳನ್ನು ಮಾಡಬೇಕಾದರೂ ಕೂಡ ಸಿಲ್ವರನ್ನು ಯೂಸ್ ಮಾಡ್ತೀವಿ. ಸೊ ಇದಕ್ಕೆ ನಾವು ಇಂಡಸ್ಟ್ರಿಯಲ್ ಯೂಸೇಜ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಕಾರ್ಖಾನೆಗಳಲ್ಲಿ ಇದನ್ನು ತಯಾರಿಕೆ ಮಾಡುವಾಗ ಬೆಳ್ಳಿಯ ಬಳಕೆ ಆಗುತ್ತೆ.
ಹ್ಮ್.
ಸೊ ಸಿಲ್ವರ್ಗೆ ಇಂಡಸ್ಟ್ರಿಯಲ್ ಯೂಸೇಜು ಕೂಡ ಇರೋದ್ರಿಂದ ಇನ್ವೆಸ್ಟ್ಮೆಂಟ್ ದೃಷ್ಟಿಯಿಂದ ತಾವು ನೋಡೋದಾದರೆ silver is a better alternative than gold. ಅಂದರೆ ಹೂಡಿಕೆ ದೃಷ್ಟಿಯಿಂದ ನೋಡೋದಾಯಿತು ಅಂದರೆ, ಆದರೆ ಎಲ್ಲರೂ ಕೂಡ ಬಳಕೆ ದೃಷ್ಟಿಯಿಂದ ನೋಡೋದಾದರೆ ನೀವು ಬೆಳ್ಳಿ ಆಭರಣ ಹಾಕೊಂಡು ಹೋದ್ರೆ ಜಾಸ್ತಿ ನಿಮ್ಮನ್ನು ನೋಡೋದಿಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ ನೀವು ಗೋಲ್ಡ್ ಆಭರಣಗಳಲ್ಲಿ ಬರುವಂತಹ ನಿಮ್ಮ ಏನು ಪ್ರೆಸ್ಟೀಜ್ ಇದೆ ಅದು ಸಿಲ್ವರ್ ಐಟಮ್ಸಲ್ಲಿ ಬರೋದಿಲ್ಲ. ಸೊ ಇನ್ವೆಸ್ಟ್ಮೆಂಟ್ ದೃಷ್ಟಿಯಿಂದ ನೋಡೋದಾದರೆ ಇಂಡಸ್ಟ್ರಿಯಲ್ ಯೂಸೇಜು ಬೆಳ್ಳಿಗಿದೆ.
ಹ್ಮ್.
ಏನು ಇಂಡಸ್ಟ್ರಿಯಲ್ ಯೂಸೇಜ್ ಅಂದರೆ ನಾನು ಈಗ ತಾನೇ ಹೇಳ್ದಂಗೆ ಇ ವಿಯಲ್ಲಿ ಬಳಕೆ ಆಗಿರ್ಬೋದು, ಸೋಲಾರ್ ಪ್ಯಾನೆಲ್ಸ್ಗಳಲ್ಲಾಗಿರ್ಬೋದು ಹಾಗೂ ಇಂಡಸ್ಟ್ರೀಸ್ಗಳಲ್ಲೂ ಕೂಡ ಸಿಲ್ವರ್ ಯೂಸೇಜ್ ಇರೋದ್ರಿಂದ ಹೂಡಿಕೆ ದೃಷ್ಟಿಯಿಂದ ನೋಡೋದಾಯಿತು ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಈ ಫಾಸಿಲ್ ಫ್ಯೂಯಲ್ಸ್ ಅಥವಾ ಈ ಪೆಟ್ರೋಲ್ ಡೀಸೆಲ್ಗಳೆಲ್ಲ ಹೋಗಿ ನಾವೇನು ಕಂಪ್ಲೀಟ್ ಇ ವಿ ಬರೋದಕ್ಕೆ ಇನ್ನೊಂದು ಐದರಿಂದ ಹತ್ತು ವರ್ಷ ಆಗ್ಬೋದೋ ಏನೋ ನನಗೆ ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ಇ ವಿ ಬಳಕೆಗಳು ಜಾಸ್ತಿ ಆಗುತ್ತೆ. ಯಾವಾಗ ಎಲೆಕ್ಟ್ರಾನಿಕ್ ವೆಹಿಕಲ್ಗಳ ಬಳಕೆ ಜಾಸ್ತಿ ಆಗುತ್ತೋ ಸಿಲ್ವರಿನ ಯೂಸೇಜು ಕೂಡ ಜಾಸ್ತಿ ಆಗುತ್ತೆ.
ಸೊ ನೀವು ಚಿನ್ನದ ಆಭರಣಕ್ಕಿಂತ, ಚಿನ್ನದ ಮೇಲಿನ ಇನ್ವೆಸ್ಟ್ಮೆಂಟ್ಗಿಂತ ಬೆಳ್ಳಿ ಮೇಲಿನ ಇನ್ವೆಸ್ಟ್ಮೆಂಟ್ ಹೆಚ್ಚು ಲಾಭ ಅಂತೀರಿ.
ಯಾಕೆ ಅಂದರೆ ಇಂಡಸ್ಟ್ರಿಯಲ್ ಯೂಸೇಜ್ ಬೆಳ್ಳಿಗಿದೆ, ಗೋಲ್ಡ್ಗೆ ಆ ಇಂಡಸ್ಟ್ರಿಯಲ್ ಯೂಸೇಜ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ.